ನಮಸ್ಕಾರ ಬಂಧುಗಳೇ, ನಾನು ಅಪ್ಪ ಸಾಹೇಬ್ ಬುಗಡೆ, ವಿಜಯಪುರ ಠಗಿ ಪೀಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ದಕ್ಷಿಣ ಭಾರತ್ ಪ್ರಭಾರಿ. ಸೊ ಇವತ್ತಿನ ದಿವಸ ನಿಮಗೆ ಒಂದು ವಿಷಯ ಹೇಳೋದಕ್ಕಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮದನ್ ಲಾಲ್ ಆಜಾದ್ ಅವರು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಹಾಗೂ ನಮಗೂ ಆದೇಶ ಮಾಡಿದ್ದಾರೆ. ನಾವು ಇಡೀ ದೇಶಾದ್ಯಂತ ಸೆಪ್ಟೆಂಬರ್ 1ರಿಂದ ಒಂದು ಅನಿರ್ದಿಷ್ಟವಾದ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕದಲ್ಲೂ ಕೂಡ ನಾವು ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಾವು ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಈಗಾಗಲೇ ಜಿಲ್ಲಾಧಿಕಾರಿಯವರಿಗೆ ಮತ್ತು SP ಅವರಿಗೆ, ಕಮಿಷನರ್ ಅವರಿಗೆ ಹಾಗೂ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ, ಅಂದರೆ AC ಅವರಿಗೆ ಎಲ್ಲರಿಗೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ಲೆಟ್ರನ್ನು ತಲುಪಿಸಿದ್ದಾರೆ. ಕೆಲವೊಂದು ಕಡೆ ಪರ್ಮಿಷನ್ ಈಗಾಗಲೇ ಬಂದಿದೆ, ಕೆಲವೊಂದು ಬರೋದಿದೆ. ಇನ್ನೂ 2 ದಿವಸ, 2-3 ದಿವಸ ಟೈಮ್ ಇದೆ, ಎಲ್ಲರಿಗೂ ಬರುತ್ತೆ. ಸೊ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಾವು ಸತ್ಯಾಗ್ರಹ ಮಾಡೋದಂತ ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 1ರಿಂದ, ರವಿವಾರ ಇದ್ದರೂ ಕೂಡ ಸೆಪ್ಟೆಂಬರ್ 1ರಿಂದ ನಾವು ಸತ್ಯಾಗ್ರಹ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅವತ್ತಿನ ದಿವಸ ಎಲ್ಲರೂ ಕೂಡ್ತಾರೆ. ಕೆಲವೊಂದು ಜಿಲ್ಲೆಯವರು ಏನೋ ಒಂದು ಕಾರಣಕ್ಕೆ ರವಿವಾರ ಇಲ್ಲ ಅಂತ ಬರುತ್ತೆ ಅಂತ ಅಂದ್ಕೊಂಡು 2ನೇ ತಾರೀಕಿಂದನೂ ಮಾಡ್ತಾಯಿದ್ದಾರೆ. ಬಟ್ ಸತ್ಯಾಗ್ರಹ ಅಂತೂ ಖಂಡಿತವಾಗ್ಲೂ ಮಾಡ್ತಾಯಿದ್ದಾರೆ. ಈ ಸತ್ಯಾಗ್ರಹದಲ್ಲಿ ಎಲ್ಲ ಕಂಪ್ನಿ ಏಜೆಂಟ್ಗಳು, ಎಲ್ಲ ಕಂಪ್ನಿ, ಎಲ್ಲ ಇನ್ವೆಸ್ಟ್ಮೆಂಟ್ ಕಂಪ್ನಿ, PSL ಆಗಿರ್ಬೋದು, ಸಮೃದ್ಧ ಜೀವನ ಆಗಿರ್ಬೋದು, ಕರೀಮ್ ಆಗಿರ್ಬೋದು, ಸಾಯಿ ಪ್ರಸಾದ್ ಆಗಿರ್ಬೋದು, ಅಗ್ರಿಗೋಲ್ಡ್ ಆಗಿರ್ಬೋದು, ಸೊ ಗುರುಟೆಕ್ ಆಗಿರ್ಬೋದು, HBN ಆಗಿರ್ಬೋದು, ಈ ಒಂದು ಜನಸ್ನೇಹ ಆಗಿರ್ಬೋದು, ಒಂದಲ್ಲ ಎರಡಲ್ಲ ನೂರಾರು ಕಂಪ್ನಿಗಳು ಇಲ್ಲಿ ಮೋಸ ಮಾಡಿ ಹೋಗಿದ್ದಾವೆ. ಆ ಎಲ್ಲ ಕಂಪ್ನಿಗಳ ಏಜೆಂಟರು ಮತ್ತು ಗ್ರಾಹಕರು ಈ ಸತ್ಯಾಗ್ರಹದಲ್ಲಿ ಭಾಗ ತಗೋಬೇಕು, ಇಲ್ಲಿ ಭಾಗವಹಿಸಬೇಕು. ಭಾಗವಹಿಸಿ ನಾವು ಈಗಾಗಲೇ ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ ಸರ್ಕಾರಕ್ಕೆ ದಾಖಲೆಗಳು ಕೊಟ್ಟಿದ್ದೀವಿ, ಲೆಟ್ರ್ಗಳು ಕೊಟ್ಟಿದ್ದೀವಿ ಹಾಗೂ ಗ್ರಾಹಕರ ದಾಖಲೆಗಳು ಕೂಡ ಜಮಾ ಮಾಡಿಸಿದ್ದೀವಿ. ಆ ಬಡ್ಸ್ ಆ್ಯಕ್ಟ್ ಕಾನೂನಲ್ಲೇ ನಮ್ಗೆ ದುಡ್ಡು ಬರಬೇಕಂತ ಈಗಾಗಲೇ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಬಡ್ಸ್ ಆ್ಯಕ್ಟ್ ಕಾನೂನಲ್ಲಿ ದುಡ್ಡು ಬಂದರೆ ಗ್ರಾಹಕರಿಗೆ ದುಡ್ಡು ಬರುತ್ತೆ, ಏಜೆಂಟ್ರು ಸೇಫ್ ಇರ್ತಾರೆ. ಸೊ ಕೆಲವೊಂದು ಏಜೆಂಟ್ರು ಸೀನಿಯರ್ಸು ಏನು ಇನ್ನೂ ತಿಳ್ಕೊಂಡಿದ್ದಾರೆ ಅಂತಂದರೆ, ಬರ್ಡ್ಸ್ ಆ್ಯಕ್ಟಲ್ಲಿ ನಮ್ಮ ಕಂಪ್ನಿ ಬರಲ್ಲ, ನಿಮ್ಮ ಕಂಪ್ನಿ ಬರಲ್ಲ ಅಂತೇಳಿ ಕೆಲವೊಂದು ವಾದ ಮಾಡ್ತಾಯಿದ್ದಾರೆ. ದಯವಿಟ್ಟು ನೀವೆಲ್ಲ ಕಾನೂನು ಓದದೇ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳೋದೇ ಸುಮ್ಮನೆ ಏನೋ ಜನರಿಗೆ ಮಿಸ್ಗೈಡ್ ಮಾಡೋಕ್ಕೆ ಹೋಗಬೇಡಿ. ಈ ಬರ್ಡ್ಸ್ ಆ್ಯಕ್ಟಲ್ಲಿ ಎಲ್ಲರಿಗೂ ದುಡ್ಡು ಸಿಗುತ್ತೆ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿರಿ. ಒಂದು ಕ್ಲೀವ್ ಕೊಡ್ತೀನಿ, ಅರ್ಥ ಮಾಡ್ಕೊಳ್ರಿ.
ಯಾವುದೇ ಒಂದು company, chit fund company all over ಇಂಡಿಯಾದಲ್ಲಿ ಪ್ರತಿಯೊಂದು ಚೀಟ್ ಫಂಡ್ ಕಂಪ್ನಿಗಳ ಬಂದಾಗಿದ್ದು ಸೆಬಿ ಮುಖಾಂತರ. ಸೆಬಿ ಯಾವ ಆ್ಯಕ್ಟ್ ಬಳಸ್ಕೊಂಡು ಬಂದ್ ಮಾಡಿದೆ ಅಂತಂದರೆ 1978 ಆ್ಯಕ್ಟನ್ನು ಬಳಸ್ಕೊಂಡು ಸೆಬಿ ಎಲ್ಲ ಚಿಟ್ ಫಂಡ್ ಕಂಪ್ನಿಗಳನ್ನ ಬಂದ್ ಮಾಡಿದೆ. ಆದರೆ ಬರ್ಡ್ಸ್ ಆ್ಯಕ್ಟ್ ಕಾನೂನು ರಚನೆ ಮಾಡೋ ಟೈಮಲ್ಲಿ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅಲ್ಲಿ 1978 ಆ್ಯಕ್ಟನ್ನು ಏನಿದೆಯಲ್ಲ ಅದನ್ನು ಬರ್ಡ್ಸ್ ಆ್ಯಕ್ಟ್ ಅಡಿಯಲ್ಲಿ ತಂದು ಹಾಕಿದ್ದಾರೆ. ಅದು ಬರ್ಡ್ಸ್ ಆ್ಯಕ್ಟಲ್ಲಿ ಏನು 44 ಸೆಕ್ಷನ್ ಇದ್ದಾವೆ, ಆ 44 ಸೆಕ್ಷನಲ್ಲಿ 6ನೇ ಸೆಕ್ಷನಲ್ಲಿ ಆ ಪಾಯಿಂಟ್ ಇದೆ, ಬೇಕಿದ್ರೆ ಓದ್ಕೊಳ್ಳಿ. ಆದರೆ ಜನರಿಗೆ ಯಾರೂ ನೆಗೆಟಿವ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆದಷ್ಟು ನನಗೆ ಒಂದು ಅನಿಸಿಕೆ ಪ್ರಕಾರ ಇಲ್ಲಿ ಏಜೆಂಟ್ರು ಮತ್ತು ಗ್ರಾಹಕರು ಎಲ್ಲರೂ ಸೇರಿ ಈ ಸತ್ಯಾಗ್ರಹಕ್ಕೆ ಸಾಥ್ ಕೊಡಬೇಕು, ಸರ್ಕಾರದ ಕಣ್ಣು ತೆರೆಸಬೇಕು. ಈಗಾಗಲೇ ನಾವು ಸರ್ಕಾರದ ಕಣ್ಣು ತೆರೆಸಿದ್ದೀವಿ ಸಾಕಷ್ಟು ದಾಖಲೆಗಳು ಕೊಟ್ಟು. ಆದರೂ ಕೂಡ ಸರ್ಕಾರ ಇನ್ನೂ ಮೊಂಡು ಹಿಡ್ಕೊಂಡು ಕೂತಿದೆ. ಇಲ್ಲಿ ಜನರಿಗೆ ಹಣ ತಲುಪಿಸ್ಬೇಕಂತಂದರೆ ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡಿ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿ ಜನರ ದುಡ್ಡು ತೆಗೆಸ್ಕೊಡುವಲ್ಲಿ ನಾವು ಯಶಸ್ವಿ ಆಗಬೇಕಂತ ನಾನು ನಿಮ್ಮೆಲ್ಲರನ್ನ ವಿನಂತಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ಕಡೆಯಿಂದ ಠಗಿಪಿಡಿ ಜಮಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷನಾಗಿ ಕರ್ನಾಟಕದಾದ್ಯಂತ ಎಲ್ಲ ಏಜೆಂಟ್ ಮತ್ತು ಗ್ರಾಹಕರಿಗೆ ನಾನೊಂದು ಆಮಂತ್ರಣ ಕೊಡ್ತೀನಿ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲಾಧ್ಯಕ್ಷರಿಗೆ ಒಂದು ಸಪೋರ್ಟಿವ್ ಆಗಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಹೋಗಿ ಆ ಸತ್ಯಾಗ್ರಹಕ್ಕೆ ಸಪೋರ್ಟ್ ಮಾಡಿರಿ. ಬರೀ ಸತ್ಯಾಗ್ರಹಕ್ಕೆ ಸಪೋರ್ಟ್ ಅಂತಂದರೆ ಬಂದು ಹೋಗಿ ವಿಸಿಟ್ ಮಾಡಿ ಹೋಗೋದಲ್ಲ. ಆ ಸತ್ಯಾಗ್ರಹನ ಚಳವಳಿನ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ನಿಮ್ಮ ಜಿಲ್ಲಾಧ್ಯಕ್ಷರ ಮಾರ್ಗದಲ್ಲಿ ಅಲ್ಲಿ ಸಪೋರ್ಟ್ ಮಾಡಿರಿ. ಇಡೀ ದಿನ ಕೂಡಬೇಕಾಗತ್ತೆ, ರಾತ್ರಿ ಆಗಲೂ ಕೂಡಬೇಕಾಗತ್ತೆ. ಕೂತು ಸರ್ಕಾರದ ವಿರುದ್ಧ ಮಾತ್ರ ಘೋಷಣೆ ಇರಬೇಕು ಹೊರತಾಗಿ ಯಾವುದೇ ರಾಜಕಾರಣಿಗಳ ವಿರುದ್ಧ ಘೋಷಣೆ ಆಗಬಾರ್ದು, ಯಾವುದೇ ಪಕ್ಷದ ವಿರುದ್ಧ ಘೋಷಣೆ ಆಗಬಾರ್ದು, ಯಾವುದೇ ಜಿಲ್ಲಾ ಅಂದರೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಆಗಿರಬಾರ್ದು. ನಿಮ್ಮ ಘೋಷಣೆ ಇರಬೇಕು ಸರ್ಕಾರ, ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ. ನಮಗೆ ಹಣ ಕೊಡುವಂಥ ಒಂದು ನಿಟ್ಟಿನಲ್ಲಿ ನಿಮ್ಮ ಘೋಷಣೆಗಳಿರಬೇಕು. ನಿಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾರೆ, ನಮಗಿಲ್ಲಿ ಯಾವುದೂ ಪಕ್ಷಪಾತ ಇರಲ್ಲ, ಯಾವ ಅಧಿಕಾರಿಗಳ ವಿರುದ್ಧ, ರಾಜಕಾರಣಿಗಳ ವಿರುದ್ಧ ಅಥವಾ ಪಕ್ಷದ ವಿರುದ್ಧ ಯಾವುದೇ ಘೋಷಣೆಗಳಾಗಿರಬಾರ್ದು, ನಿಮ್ಮಲ್ಲಿ ಯಾವುದೇ ಒಂದು ಗಲಾಟೆ ಆಗಿರಬಾರ್ದು. ಶಾಂತ ರೀತಿಯಿಂದ ಒಂದು ಸತ್ಯಾಗ್ರಹ ನಡೆಸ್ಕೊಂಡು ಹೋಗ್ಬೇಕು. ಯಾಕಂತಂದ್ರೆ ನಾವು ಇಲ್ಲಿಂದ ಇಲ್ಲಿಯ ತನಕನೂ ನಾವು ಶಾಂತ ರೀತಿಯಿಂದನೇ ಮಾಡ್ಕೊಂಡು ಬಂದಿದ್ದೀವಿ, ಶಾಂತ ರೀತಿಯಿಂದನೇ ಒಳಗೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆನೇ ಕೂಡ ಶಾಂತ ರೀತಿಯೇ ಆಗ್ಬೇಕು, ಅಲ್ಲಿ ಯಾವುದೇ ಗಲಾಟೆಗಳನ್ನ ಆಗಬಾರ್ದಂತ ನಾನು ನಿಮ್ಮಲ್ಲಿ ಎಲ್ಲ ಜನರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಒಂದು ರೀತಿ ಒಂದು ವೇಳೆ ಯಾರಾದರೂ ಗಲಾಟೆ ಮಾಡುವಂಗಿದ್ರೆ ನಮ್ಮ ಏನು TPJP ಸಂಘಟನೆಯ ಪದಾಧಿಕಾರಿಗಳು ಅಂಥ ವ್ಯಕ್ತಿನ ತಕ್ಷಣ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿ ನೀವು ಅಲ್ಲಿ ಮುಂದೆ ನಿರತರಾಗಬೇಕಂತ ನಾನು ಕೇಳ್ಕೊತೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಸಂಘಟನೆ ಪರವಾಗಿ ನಾವೆಲ್ಲರೂ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇಡೀ ದೇಶಾದ್ಯಂತ ಇದು ಪ್ರತಿಭಟನೆ ಆಗ್ತಾಯಿದೆ, ಇಡೀ ದೇಶಾದ್ಯಂತ ಸತ್ಯಾಗ್ರಹ ಆಗ್ತಾಯಿದೆ. ಈ ಸತ್ಯಾಗ್ರಹದಲ್ಲಿ ತನು ಮನ ಧನ ಎಲ್ಲ ರೀತಿಯಿಂದ ಸಹಕಾರ ಕೊಡಬೇಕಾಗುತ್ತೆ. ನಾವು ಈ ಥರ ಹೇಳ್ತೀವಂತ ಬೇಜಾರು ಮಾಡ್ಕೋಬೇಡಿ. ಯಾಕಂತಂದರೆ ದೇಶದಲ್ಲಿ ಸತ್ಯಾಗ್ರಹ ಆಗ್ಬೇಕು, ಸಂಘಟನೆ ಆಗ್ಬೇಕಂತಂದರೆ ಇದು ಸ್ವಲ್ಪ ಕಷ್ಟದ ವಿಷಯ. ಇದು ಕೊನೆಯ ಹಂತದಲ್ಲಿದೆ, ಲಾಸ್ಟ್ ಘಟ್ಟದಲ್ಲಿದೆ. ಅಷ್ಟೇ ಅಲ್ಲದೆ ಒಂದು ದೊಡ್ಡ ಪ್ರಮಾಣ ಆಗಿ ನಾವು ಹೋಗ್ತಾ ಇದ್ದೀವಿ. ಇದನ್ನು ಒಂದು ವಾರ ಹೋಗುತ್ತೋ, 15 ದಿವಸ ಹೋಗುತ್ತೋ, ತಿಂಗಳು ಹೋಗುತ್ತೋ, ಏನು 72 ದಿವಸನೇ ಹೋಗುತ್ತೋ ಗೊತ್ತಿಲ್ಲ. ಈ ಸಂಘಟನೆಗೆ ಯಾರಾದರೂ ಸಹಕಾರ ಕೊಡೋರಿದ್ದರೆ ಸಹಕಾರ ಕೊಡಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂತಂದರೆ ಸಹಕಾರ ಇಲ್ಲದೆ ಯಾರೂ ಇಲ್ಲಿ ಮುಂದುವರಿಯೋಕ್ಕಾಗಲ್ಲ. ಇಲ್ಲಿ ಜನಸಾಮಾನ್ಯರು ಕೂಡ ನಮ್ಮ ಪ್ರತಿಭಟನೆಗೆ ಬಂದು ಭಾಗಿಯಾಗಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂತಂದರೆ ನಮ್ಮಲ್ಲೇ ನೊಂದವ್ರು ಸಾಕಷ್ಟು ಜನ ಇದ್ದಾರೆ. ಕೆಲವ್ರು ನೊಂದವ್ರು ಹೆಂಗಿದಾರೆ ಅಂತಂದರೆ ಬರ್ತದೆ ಬಿಡು, ಬಿಡ್ತದೆ ಬಿಡು ಅನ್ನುವಂಥ ರೀತಿಯಲ್ಲಿದ್ದಾರೆ. ಇಲ್ಲಿ ಎಲ್ಲ ಜನನೂ ಇಲ್ಲಿ ಸಹಕಾರ ಕೊಡಬೇಕು, ಎಲ್ಲರೂ ಇಲ್ಲಿ ಮುಂದೆ ಬರಬೇಕಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಆದಷ್ಟು ಮಟ್ಟಿಗೆ ಇಲ್ಲಿ ಒಂದು ಶಾಂತ ರೀತಿಯಿಂದ ನಿಮ್ಮ ಪ್ರತಿಭಟನೆ ಸಾಗಲಿ ಅಂಥೇಳಿ ನಾನು ವಿನಂತಿ ಮಾಡಿಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.